ಹಲೋ ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಗುಂಡ ಹೇಳಿರೋ ಸುಳ್ಳು ಎಲ್ರಿಗೂ ಗೊತ್ತಾಗುತ್ತೆ. ಗುಂಡ ಆಲ್ರೆಡಿ ಅಮ್ಮನ ಹತ್ರ ಹೇಳಿರೋದ್ರಿಂದ ಭಾಗ್ಯ ಮಕ್ಕಳ ಪರ ವಹಿಸ್ಕೊಂಡು ಮಾತಾಡ್ತಾಳೆ. ಆದರೆ ತಾಂಡವ್ ಗುಂಡನಿಗೆ ಸರಿಯಾಗಿ ಬೈತಾನೆ. ಮತ್ತೆ ಅವನಿಗೆ ಹೊಡೆಯೋದಕ್ಕೆ ಹೋದಾಗ ಭಾಗ್ಯ ಮಕ್ಕಳಿಗೆ ಹೊಡೆಯದಂತೆ ತಡಿತಾಳೆ. ನೀವು ಮಕ್ಕಳಿಗೆ ಹೊಡಿಬೇಡಿ, ಯಾಕೆ ಹೊಡಿತೀರಾ? ಅವ್ರು ಮಾಡಿದ್ರಲ್ಲಿ ಏನು ತಪ್ಪು ಅಂತ ನನಗೆ ಅನ್ನಿಸ್ತಾ ಇಲ್ಲ. ಅಪ್ಪ ಅಮ್ಮ ಒಂದಾಗಿರ್ಬೇಕು ಅನ್ನೋದು ಮಕ್ಕಳ ಆಸೆ ಅಂತ ಭಾಗ್ಯ ಹೇಳ್ತಾಳೆ. ಅದಕ್ಕೆ ತಾಂಡವ್ ಹೇಳ್ತಾನೆ, ನೀನೆಂಥ ತಾಯಿನೇ, ಮಗ ಸುಳ್ಳು ಹೇಳಿದರೆ ತಪ್ಪು ಮಾಡಿದರೆ ಅದನ್ನು ತಿದ್ದಿ ಸರಿ ಮಾಡೋದು ಬಿಟ್ಟು ಅವ್ನು ಮಾಡಿದ್ದೇ ಸರಿ ಅಂತ ಹೇಳಿ ಅವನಿಗೆ ಸಪೋರ್ಟ್ ಮಾಡ್ತಾ ಇದೆಯಲ್ಲ, ಅದಕ್ಕೆ ನನಗೆ ನೀನಂದ್ರೆ ಇಷ್ಟ ಇಲ್ಲ, ಅದಕ್ಕೆ ನಾನು ನಿನಗೆ ಡೈವೋರ್ಸ್ ಕೊಡ್ತೇನೆ ಅಂತ ಹೇಳಿದ್ದು, ಇವಾಗ ನಾನು ಅದನ್ನೇ ಮಾಡ್ತೀನಿ ಅಂತ ಹೇಳ್ತಾನೆ. ಅವನ ಮಾತನ್ನ ಕೇಳಿ ತಾಂಡವ್ ಅಪ್ಪ ಅಮ್ಮನಿಗೆ ತುಂಬ ಬೇಜಾರಾಗತ್ತೆ. ಅವ್ರು ಹೇಳ್ತಾರೆ, ತಾಂಡವ್ ನೀನು ಈ ಥರ ಎಲ್ಲ ಮತ್ತೆ ಮಾತಾಡಬೇಡ ನೋಡು ಅಂತ. ಅದಕ್ಕೆ ತಾಂಡವ್ ಹೇಳ್ತಾನೆ, ಅಮ್ಮ ನನಗೆ ಇವಳಂದ್ರೆ ಇಷ್ಟ ಇಲ್ಲ, ನಾನು ನಿಜವಾಗ್ಲೂ ಹೇಳ್ತಾ ಇದ್ದೇನೆ, ನನ್ನ ಮನಸ್ಸಲ್ಲಿ ಇದ್ದುದನ್ನೇ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾಳೆ. ನಾನು ಇಲ್ಲಿರಬೇಕು ಅಂತ ಹೇಳಿದ್ರೆ ಇವಳನ್ನ ಈಗಲೇ ಮನೆ ಬಿಟ್ಟು ಹೋಗೋದಕ್ಕೆ ಹೇಳಿ ಅಂತ ಹೇಳ್ತಾನೆ. ಭಾಗ್ಯ ಮನೆ ಬಿಟ್ಟು ಹೋಗ್ತೇನೆ ಅಂತ ಬಂದಾಗ ಮಕ್ಕಳಿಬ್ರು ಗುಂಡ ಮತ್ತು ತನ್ವಿ ಇಬ್ರು ಅಮ್ಮನನ್ನ ತಬ್ಬಿಕೊಂಡು, ಅಮ್ಮ ನೀನು ಮನೆ ಬಿಟ್ಟು ಹೋಗ್ಬೇಡಮ್ಮ, ನಾವು ಈ ಥರ ಮಾಡಿದ್ದು ನೀವಿಬ್ರು ಒಟ್ಟಾಗಿರ್ಬೇಕು ಅಂತ, ಅಪ್ಪ ನಿಂಗೆ ಡಿವೋರ್ಸ್ ಕೊಡಬೇಕು ಅಂತ ಅಲ್ಲ ಅಮ್ಮ, ನೀನು ಈ ಮನೆ ಬಿಟ್ಟು ಹೋಗಬೇಡ ಅಮ್ಮ ಪ್ಲೀಸ್ ಅಂತ ಹೇಳಿ ಇಬ್ಬರು ರಿಕ್ವೆಸ್ಟ್ ಮಾಡ್ಕೋತಾರೆ. ಆವಾಗ ಭಾಗ್ಯ ಅಂದ್ಕೋತಾಳೆ, ಹೌದು ನಾನು ನನ್ನ ಕುಟುಂಬನ, ನನ್ನ ಮಕ್ಕಳು, ನನ್ನ ಗಂಡ, ನನ್ನ ಮನೆ ಎಲ್ಲನೂ ನಾನು ಉಳಿಸ್ಕೊಳ್ಬೇಕು, ಅದಕ್ಕೋಸ್ಕರ ನಾನು ಗಟ್ಟಿಯಾಗಬೇಕು, ಅಳೋದಲ್ಲ ಅಂತ ಡಿಸೈಡ್ ಮಾಡ್ತಾಳೆ. ಮತ್ತೆ ಮಕ್ಕಳ ಹತ್ರ ಹೇಳ್ತಾಳೆ, ಮಕ್ಕಳೇ ಅಳ್ಬೇಡಿ, ನಾನು ಎಲ್ಲಿಗೂ ಹೋಗಲ್ಲ, ಮನೆ ಬಿಟ್ಟು ಹೋಗಲ್ಲ, ನಿಮ್ಮಪ್ಪ ಕೂಡ ಡಿವೋರ್ಸ್ ಕೊಡಲ್ಲ, ಬನ್ನಿ ಇಲ್ಲಿ, ಬನ್ನಿ ನನ್ನ ಜೊತೆ ಅಂತ ಹೇಳ್ತಾಳೆ. ಅದಕ್ಕೆ ಮಕ್ಕಳು ಹೇಳ್ತಾರೆ, ಅಪ್ಪ ನಿಂಗೆ ಡೈವೋರ್ಸ್ ಕೊಡಲ್ಲ ಅಲ್ವಾ ಅಮ್ಮ ಅಂತ ಹೇಳ್ತಾರೆ. ಅದಕ್ಕೆ ಭಾಗ್ಯ ಹೇಳ್ತಾಳೆ, ಇಷ್ಟು ದಿವಸ ನಿಮ್ಮಪ್ಪ ಹೇಳಿದಕ್ಕೆಲ್ಲ ತಲೆ ಆಡಿಸುವ ಭಾಗ್ಯ ಆಗಿದ್ಲು, ಆದರೆ ಇನ್ಮುಂದೆ ಭಾಗ್ಯ ಆ ಥರದವಳು ಆಗಿರಲ್ಲ, ಬನ್ನಿ ನನ್ನ ಜೊತೆ ಅಂತ ಅವರನ್ನು ಕರ್ಕೊಂಡು ಹೋಗ್ತಾರೆ.